Hello, welcome back to ನಮ್ಮ ಚಾನಲ್ Geetha Hearts. ಇವತ್ತು ನಾನು ಎಗ್ ಸೂಪಿ ಮ್ಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನೊಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ನಾಲ್ಕೈದು ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಬಾಣಲಿ ಕಾಯ್ದಿದ ತಕ್ಷಣ ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾವು ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನಾನು ಅಡುಗೆಗೆಲ್ಲ ಜಾಸ್ತಿ ಕಲ್ಲುಪ್ಪೇ ಯೂಸ್ ಮಾಡ್ತೀನಿ, ಏಕೆಂದರೆ ಪುಡಿ ಉಪ್ಪಿಗಿಂತ ನಮಗೆ ಕಲ್ಲುಪ್ಪು ತುಂಬ ಟೇಸ್ಟು ಕೊಡುತ್ತೆ, ಹೆಲ್ತಿಗೂ ಸಹ ಒಳ್ಳೆಯದು. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ನಾನು ಸ್ವಲ್ಪ ಒಂದು ಎರಡು ನಿಮಿಷ ಅಷ್ಟು ನಾನು ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಇಲ್ಲಿ ನಾನು ತ್ರೀ ಎಗ್ಸ್ ತೊಗೊಂಡು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಇದು ವಾಶ್ ಆದಮೇಲೆ ಇದೇನು ಆಯಿಲೆಲ್ಲ ಬಿಟ್ಕೊಂಡು ಫ್ರೈ ಆಗಿದೆ, ಅದಕ್ಕೆ ಒಂದೊಂದೇ ಎಗ್ ಹಾಕ್ಕೊತಾ ಇದ್ದೀನಿ. ಸೊ ಇದು ನಾವು ಎಗ್ನ ಸಪ್ರೇಟಾಗೂ ಸಹ ಪ್ಯಾನಲ್ಲಿ ಫ್ರೈ ಮಾಡ್ಕೊಂಡು ಹಾಕ್ಕೊಬೋದು. ಈ ಥರ ಒಂದು ಸಲ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಟೇಸ್ಟು ಟೇಸ್ಟು ಸಹ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಇಲ್ಲಿ ಏನು ಎಗ್ ಬುಜ್ಜಿ ಮಾಡ್ಕೊತಾ ಇದ್ದೀವೋ ಆ ಥರ ಎಗ್ ಬುಜ್ಜಿ ಥರ ನಾನು ಮಾಡಿಕೊಂಡು ಇದಕ್ಕೆ ನಾನು ತಣ್ಣೀರು ಹಾಕ್ಕೊಳೋದಿಲ್ಲ, ಬಿಸಿನೀರು ಹಾಕ್ಕೊತಾ ಇದ್ದೀನಿ. ಸಪ್ರೇಟಾಗಿ ಇಲ್ಲಿ ಒಂದು ಎರಡು ಮೂರು ಗ್ಲಾಸಷ್ಟು ನೀರು ಹಾಕ್ಕೊಂಡು ಕುದಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ಏಕೆಂದರೆ ತಣ್ಣೀರು ಹಾಕ್ಕೊಂಡ್ರೆ ನಮಗೆ ಟೇಸ್ಟ್ ಚೆನ್ನಾಗಿರಲ್ಲ, ಹಾಗಾಗಿ ನಾನು ಕಾಯಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ತೊಗೊಂಡಿರೋದು ನಾಲ್ಕು ಪ್ಯಾಕೆಟ್ ಮ್ಯಾಗಿ ಪ್ಯಾಕೆಟ್ ತೊಗೊಂಡಿದ್ದೀನಿ. ಸೊ ಇಲ್ಲಿ ಒಂದು ಎರಡು ನಿಮಿಷ ನೀರು ಕುದ್ದಾದಮೇಲೆ ಮಸಾಲೆ ಎಲ್ಲ ನಾಲ್ಕು ಪ್ಯಾಕೆಟ್ ಮಸಾಲೆನೂ ಹಾಕಬೇಕು. ಅದು ಹಾಕಿದ್ಮೇಲೆ ಚೆನ್ನಾಗಿ ಒಂದು ಎರಡು ನಿಮಿಷ ಕುದ್ದಾದಮೇಲೆ ನಾವು ಮ್ಯಾಗಿ ಪ್ಯಾಕೆಟ್ ಹಾಕಬೇಕು. ಸೊ ಅದು ನಾವೊಂದು ಮೀಡಿಯಮ್ ಸಿಮ್ಮಲ್ಲೇ ಚೆನ್ನಾಗಿ ನಾವು ಬೇಯಿಸ್ಕೊಬೇಕು. ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು, ಮ್ಯಾಗಿ ಆಗಿಬಿಡುತ್ತೆ. ಇದೇನು ತುಂಬ ಹೊತ್ತು ತೊಗೊಳಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.